ಬೇಲಿಯೇ ಎದ್ದು ಹೊಲಮೆಂದರೆ ಏನಾದೀತು ಪರಿಸ್ಥಿತಿ ಅನ್ನೋದಕ್ಕೆ ಈ ಆರೋಪಿಗಳ ತಂಡದಲ್ಲಿ ಇಬ್ಬರು ಹಿಂದೂಗಳು ಇದ್ದಾರೆ ಅನ್ನೋದನ್ನ ನಾವು ಮರೆಯಬಾರದು. ಈ ಹಿಂದೂಗಳಲ್ಲಿ ಇರಬಹುದಾದಂತ ಒಂದು ಒಗ್ಗಟ್ಟು ಅನ್ನುವಂಥ ಪ್ರಶ್ನೆಗೆ ತಥಾಕಥಿತವಾಗಿ ಇತಿಹಾಸದ ಉದ್ದಕ್ಕೂ ನಮಗೆ ಅದು ಭದ್ರವಾಗಿ ಕಾಣಿಸ್ಕೊಂಡಿಲ್ಲ. ಇದು ಕೇವಲ ಸಾಲ್ಕೋಡು ಗ್ರಾಮದಲ್ಲಿ ಗಬ್ಬದ ಹಸುವನ್ನ ಕೊಂದದ್ದು ಮೊದಲ ಪ್ರಕರಣವೂ ಅಲ್ಲ, ಕೊನೆಯ ಪ್ರಕರಣವೂ ಅಲ್ಲ. ಈ ಹೊನ್ನಾವರ ತಾಲೂಕಿನ ಅಥವಾ ಉತ್ತರ ಕನ್ನಡದ ಜಿಲ್ಲೆಯಲ್ಲಿ ಪೂರ್ಣ ಮಟ್ಟದಲ್ಲಿ ಸಂಚರಿಸ್ತಾ ಇರುವಂತ ಕೊಲೆಗಡುಕರ ಗುಂಪಿದು. ಜಮೀರ್ ಅಹಮದ್ ಅವರ ಕೃಪಕಟಾಕ್ಷದಲ್ಲಿ ಒಬ್ಬ ಮಾನಸಿಕ ಅಸ್ವಸ್ಥನನ್ನ ಮುಂದಿಟ್ಟು ಇಡೀ ಪ್ರಕರಣವನ್ನ ಮುಚ್ಚಿ ಹಾಕುವ ಕೆಲಸವನ್ನ ನಾವು ಮಾಡಲಾಗ್ತಾ ಇದೆ. ಮತ್ತೆ ಉತ್ತರ ಕನ್ನಡದಲ್ಲಿ ಮುಸ್ಲಿಮರು ಮತ್ತು ಹಿಂದೂಗಳ ಮಧ್ಯೆ ಮುಂದೆ ಘಟಿಸಬಹುದಾದಂಥ ಮತೀಯ ಗಲಭೆಯನ್ನ, ಧರ್ಮ ದಂಗಲ್ಲನ್ನ ಖಂಡಿತವಾಗಿಯೂ ಮುಸ್ಲಿ ಈ ಪೊಲೀಸ್ ಇಲಾಖೆಯ ತನಿಖೆ ಅದನ್ನ ನಿಷ್ಕ್ರಿಯಗೊಳಿಸಿದೆ. ನಮಸ್ತೆ, B Ganapathi news ಚಾನೆಲ್ಗೆ ಸ್ವಾಗತ. ಉತ್ತರಾಖಂಡ್ ಈ ದೇಶದ ಏಕರೂಪದ ನಾಗರಿಕ ಸಂಹಿತೆಯನ್ನ ಮೊದಲ ಬಾರಿಗೆ ಜಾರಿ ತಂದಂಥ ರಾಜ್ಯ ಅನ್ನುವಂಥ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಮೋದಿಯವರ ಮಹಾಕನಸಿನ ಬೇರು ಉತ್ತರಾಖಂಡದಲ್ಲಿ ಆಳವಾಗಿ ಬಿಟ್ಟದ್ದಷ್ಟೇ ಅಲ್ಲ, ಅಲ್ಲಿ ಮೊಳಕೆಯೂ ಚಿಗುತ್ತಿದೆ ಮತ್ತು ಕಾರ್ಯರೂಪಕ್ಕೆ ಬರ್ತಾ ಇದೆ. ಮೋದಿಯವರ ಮೂರನೇ ಬಾರಿಯ ಆಡಳಿತ ಈ ದೇಶದ ಹಲವು ಹತ್ತು ಮೂಲಭೂತವಾದಂಥ ಶಾಪಗಳನ್ನು, ಸಮಸ್ಯೆಗಳನ್ನು ತೆರವುಗೊಳಿಸುವುದತ್ತ ಅತ್ಯಂತ ನಿರ್ಣಾಯಕವಾದಂಥ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ ಅನ್ನೋದಕ್ಕೆ ಇದು ನಮಗೆ ಒದಗಿದ ಮೊದಲ ಸಾಕ್ಷಿ. ಇನ್ನು ಹಲವಾರು ಅಭೂತಪೂರ್ವವಾದಂಥ ಪರಿವರ್ತನೆಯ ಹೆಜ್ಜೆಗಳು ಮುಂದಿವೆ. ಒಂದೊಂದಾಗಿ ಒಂದೊಂದಾಗಿ ಭಾರತವನ್ನು ಮೂಲ ಸ್ವರೂಪಕ್ಕೆ, ತನ್ನ ಅಸ್ಮಿತೆಯನ್ನು ಉಳಿಸುವತ್ತ ದಾಪುಗಾಲಿಡ್ತಾ ಇರುವಂಥ ಮೋದಿ ಸರ್ಕಾರಕ್ಕೆ ಇನ್ನು ಭಾರತವನ್ನು ಬದಲಾಯಿಸುವುದಲ್ಲ, ಮೂಲ ಸ್ವರೂಪದ ಭಾರತವನ್ನು ಮತ್ತೆ ಪುನರ್ಸ್ಥಾಪನೆ ಮಾಡುವಂಥ ಮಹಾಯಜ್ಞಕ್ಕೆ ಕಂಕಣಬದ್ಧತೆಯನ್ನು ಕಟ್ಟಿದ್ದಾರೆ ಅನ್ನೋದಕ್ಕೆ ಉತ್ತರಾಖಂಡ್ ಬಹಳ ಸಾಕ್ಷ್ಯವನ್ನು ಒದಗಿಸಿದೆ. ಅದರ ಮಧ್ಯೆ ಹಲವಾರು ದೇಶದ ರಾಜ್ಯದ ಮತ್ತು ಕಾಂಗ್ರೆಸ್ಸಿನ ಬಿಜೆಪಿಯ ಒಳರಾಜಕಾರಣದ ಹಲವಾರು ವಿಷಯಗಳನ್ನು ಮಾತಾಡಬೇಕಿತ್ತು. ಅದರ ಮಧ್ಯೆ ಹೊನ್ನಾವರ ತಾಲೂಕಿನ ಸಾಲ್ಕೋಡು ಗ್ರಾಮದಲ್ಲಿ ಜನವರಿ ಹತ್ತೊಂಬತ್ತರಂದು ಅಮಾನುಷವಾಗಿ ಗಬ್ಬದ ಹಸುವನ್ನು ಏನು ಕೊಲ್ಲಲಾಯಿತು ಮತ್ತು ಅದನ್ನು ಮಾಂಸ ಮಾಡಿ ಮಾರಾಟ ಮಾಡಿದ್ದ ಆ ಪ್ರಕರಣವನ್ನು ಕೊನೆಗೂ ಪೊಲೀಸರು ಅತ್ಯಂತ ಶೀಘ್ರವಾಗಿ ತಥಾಕಥಿತವಾಗಿ ಅದನ್ನು ಭೇದಿಸಿ ಆರೋಪಿಗಳನ್ನು ಬಂಧಿಸುವಲ್ಲಿ ಭಾಗಶಃ ಯಶಸ್ವಿಯಾಗಿದ್ದಾರೆ. ಆದ್ದರಿಂದ ಉತ್ತರ ಕನ್ನಡ ಜಿಲ್ಲಾ ಕಾರವಾರ ಜಿಲ್ಲೆಯ ಪೊಲೀಸ್ ಇಲಾಖೆಗೆ ಅದರ ವರಿಷ್ಠಾಧಿಕಾರಿ I G P Amit Singh ಹಾಗೂ ಹೆಚ್ಚುವರಿ ಪೊಲೀಸ್ ಅಧಿಕಾರಿ ಜಗದೀಶ್ ನೇತೃತ್ವದ ಆರು ತಂಡಗಳಿಗೆ ನಾವು ಮುಕ್ತ ಕಂಠದಿಂದ ಅಭಿನಂದಿಸಬೇಕಾಗಿದೆ. ಸ್ಥಳ ಪರಿಶೀಲನೆಗೆ ಹೋದಂಥ ಪೊಲೀಸ್ ತಂಡ ಮೊದಲು ಭಾವಿಸಿದ್ದು ಹೊನ್ನಾವರ ತಾಲೂಕಿನ ಸಾಲ್ಕೋಡು, ಅರೇಂಗಡಿ ಅಥವಾ ಕವಲಕ್ಕಿ, ಸಂತೆಗುಳಿ ಈ ರೀತಿಯ ವಾತಾವರಣದಲ್ಲಿ ಇತ್ತೀಚೆಗೆ ಈ ಅರಣ್ಯ ಇಲಾಖೆಯವರು ಎಲ್ಲೆಲ್ಲೋ ಹಿಡಿದಂಥ ಚಿರತೆಗಳನ್ನು ತಂದು ಬಿಡ್ತಾ ಇದ್ದಾರೆ. ಅದನ್ನು ಮುಂದೊಂದು ದಿನ ಅಭಯಾರಣ್ಯವನ್ನು ಮಾಡುವ ಕನಸು ಕೂಡ ಈಗ ಅಲ್ಲಿ ಕಾತರದಿಂದ ಅಥವಾ ಅಲ್ಲಿಯ ಕೃಷಿಕರು ಮತ್ತು ನಿವಾಸಿಗಳಿಗೆ ಒಂದು ರೀತಿಯ ಭಯ ಹುಟ್ಟಿಸುವ ರೀತಿಯಲ್ಲಿ ಕೂಡ ಅದು ಕಾರ್ಯಾಚರಣೆಗೆ ಬರ್ತಾ ಇದೆ ಅನ್ನುವಂಥ ಸುದ್ದಿ ಕೂಡ ಹರಡಿದೆ. ಈ ಹಿನ್ನೆಲೆಯಲ್ಲಿ ಅಲ್ಲಿ ಚಿರತೆಯನ್ನು ಕರಿಕಾನಮ್ಮನ ಗುಡ್ಡದ ಪರಿ ಪ್ರದೇಶದಲ್ಲಿರಬಹುದು ಅಥವಾ ಅದರ ಸುತ್ತಮುತ್ತಲಿನ ಹಲವಾರು ಪ್ರದೇಶಗಳಲ್ಲಿ ಚಿರತೆಯನ್ನು ತಂದು ಬಿಟ್ಟಿದ್ರಿಂದ ಮನುಷ್ಯರನ್ನೂ ಸೇರಿ ಪ್ರಾಣಿಗಳನ್ನು ಅದು ನಿತ್ಯವೂ ಬೇಟೆಯಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪೊಲೀಸರ ತಂಡ ಪ್ರಾಯಶಃ ಚಿರತೆಯೇ ಬೇಟೆಯಾಡಿರಬಹುದು ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ರು. ಆಮೇಲೆ ಪಶುವೈದ್ಯರ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಸ್ಪಷ್ಟವಾಗಿ ಹೇಳಿತು, ಇಲ್ಲ, ಇದನ್ನು ಕಡಿದು ಕೊಲ್ಲಲಾಗಿದೆ. ಅಲ್ಲಿಂದ ತಥಾಕಥಿತವಾಗಿ ಪೊಲೀಸ್ ಇಲಾಖೆಯಿಂದ ಒಂದು ಸುತ್ತೋಲೆಯು ಬಂತು, ಸುಳ್ಳು ವದಂತಿಗೆ ಕಿವಿ ಕೊಡಬೇಡಿ, ನಾವು ಈ ದಿಕ್ಕಿನಲ್ಲಿ ಅಮಾಯಕವಾದಂಥ ಮತ್ತು ಹಿಂದೂಗಳ ನಂಬಿಕೆಯ ಒಂದು ಕಾಮಧೇನು ಅಂತ ಕರೆಸಿಕೊಳ್ಳುವ ಗೋವಿನ ಈ ದಾರುಣ ಹತ್ಯೆಯನ್ನು ಯಾವ ಕಾರಣಕ್ಕೂ ನಾವು ಕ್ಷಮಿಸುವ ಪ್ರಶ್ನೆ ಇಲ್ಲ. ಹಂತಕರನ್ನು ಅತ್ಯಂತ ಶೀಘ್ರದಲ್ಲೇ ನಾವು ಬಂಧಿಸ್ತೇವೆ. ಆದ್ದರಿಂದ ನೀವು ನಮ್ಮ ಕಾರ್ಯಾಚರಣೆಗೆ ಪ್ರೋತ್ಸಾಹದಾಯಕವಾಗಿ ವರ್ತಿಸಿ, ಬದಲಾಗಿ ನೀವು ಗಾಳಿ ಸುದ್ದಿಗೆ ಕಿವಿಕೊಟ್ಟು ಇಲ್ಲ ಸಲ್ಲದ ಒಂದು ವ್ರತ ಪೊಲೀಸ್ ಇಲಾಖೆಯ ಮೇಲೆ ಒತ್ತಡವನ್ನು ತರಬೇಡಿ ಅನ್ನುವಂಥ ಸುತ್ತೋಲೆ ಕೂಡ ಹೊರಟಿತ್ತು. ಇಡೀ ರಾಜ್ಯಾದ್ಯಂತ ಮತ್ತು ಮುಖ್ಯವಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗೋಪ್ರಿಯರು ಈ ಸುತ್ತೋಲೆಗೆ ಮತ್ತು ಪೊಲೀಸರ ಒಂದು ಶೀಘ್ರವಾದ ಕಾರ್ಯಾಚರಣೆಗೆ ಆರು ತಂಡವನ್ನು ರಚಿಸಿದ ಕ್ರಮಕ್ಕೆ ಶ್ಲಾಘನೆಯನ್ನು ವ್ಯಕ್ತಪಡಿಸಿತು.
ಈ ಹಿನ್ನೆಲೆಯಲ್ಲಿ ಆ ಪ್ರಕರಣ ತೆಗೆದುಕೊಂಡ ತಿರುವುಗಳಿದೆಯಲ್ಲ, ಅದನ್ನು ನಾವು ಕೂಲಂಕಷವಾಗಿ ಇವತ್ತು ಚರ್ಚಿಸಬೇಕು ಅಂತ ನಾನು ಇಲ್ಲಿ ಕೂತಿದ್ದೇನೆ. ಬೇಲಿಯೇ ಎದ್ದು ಹೊಲಮೆಂದರೆ ಏನಾದೀತು ಪರಿಸ್ಥಿತಿ ಅನ್ನೋದಕ್ಕೆ ಈ ಆರೋಪಿಗಳ ತಂಡದಲ್ಲಿ ಇಬ್ಬರು ಹಿಂದೂಗಳು ಇದ್ದಾರೆ ಅನ್ನೋದನ್ನು ನಾವು ಮರೆಯಬಾರದು. ಯಾವತ್ತೂ ಒಂದು ನೆನಪಿಡಿ, ಸೈಫ್ ಅಲಿ ಖಾನ್ನ ಕೊಲೆಯ ಪ್ರಕರಣದ ಅಥವಾ ಕೊಲೆಯ ಯತ್ನದ ಪ್ರಕರಣದಲ್ಲೂ ನಮಗೆ ಹುಟ್ಟಿದ ಸಮ ಪ್ರಶ್ನೆ ಇದೆ. ಇಂಥ ಒಂದು ಭದ್ರತೆಯ ವಾತಾವರಣದಲ್ಲಿ ಬದುಕ್ತಾ ಇರುವಂಥ ಈ ಸೂಪರ್ ಸ್ಟಾರ್ಗಳ ಮನೆಯ ಬೆಡ್ರೂಮಿನವರೆಗೆ ಒಬ್ಬ ಆರೋಪಿ ಕೊಲೆಗಾರ ನುಗ್ಗುತ್ತಾನೆ ಅಂತ ಆದರೆ, ಅಲ್ಲಿಯವರೆಗೆ ಹೋಗಿ ಸೈಫ್ ಅಲಿ ಖಾನ್ಗೆ ಮಾರಣಾಂತಿಕವಾಗಿ ಅವನು ಹಲ್ಲೆ ಮಾಡ್ತಾನೆ ಅಂತ ಆದರೆ, ಅಲ್ಲಿ ಅವರದೇ ಆದಂಥ ಖಾಸಗಿ ವ್ಯಕ್ತಿಗಳ ಇನ್ವಾಲ್ವ್ಮೆಂಟ್ ಇರಬಹುದು, ಆ ಅಪಾರ್ಟ್ಮೆಂಟಿನ ಭದ್ರತಾ ಸಿಬ್ಬಂದಿಗಳ ಇನ್ವಾಲ್ವ್ಮೆಂಟ್ ಇರಬಹುದು. ಅಲ್ಲಿ ಆ ಥರದ ಯಾವುದೇ ಇನ್ವಾಲ್ವ್ಮೆಂಟ್ ಇಲ್ಲದೆ ಇದ್ದರೆ ಸೈಫ್ ಅಲಿ ಖಾನ್ನ ಬೆಡ್ರೂಮ್ವರೆಗೆ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ತರ್ಕ ಹುಟ್ಟುಕೊಂಡಿತ್ತು. ಹಾಗೆಯೇ ಸಾಲ್ಕೋಡು ಗ್ರಾಮದ ಈ ಹಳ್ಳಿಯಲ್ಲಿ ಒಂದು ಗರ್ಭಿಣಿ ಹಸುವನ್ನು ಈ ರೀತಿಯಲ್ಲಿ ದಾರುಣವಾಗಿ ಕೊಲೆ ಮಾಡ್ತಾರೆ ಅಂತ ಆದರೆ ಸ್ಥಳೀಯರ ಅಥವಾ ಹಿಂದೂಗಳ ಎಲ್ಲೋ ಒಂದು ಕಡೆ ಇನ್ವಾಲ್ವ್ಮೆಂಟ್ ಇಲ್ಲದೇನೆ ಏಕಾಏಕಿ ಒಂದು ಮತದ ಗೋಹಂತಕರು ಪ್ರವೇಶಿಸುವ ಸಾಧ್ಯತೆ ಬಹಳ ಕ್ಷೀಣ. ಗೋಪ್ರಿಯರು ಇಲ್ಲಿ ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕಾದದ್ದು, ಈ ಹಿಂದೂಗಳಲ್ಲಿ ಇರಬಹುದಾದಂಥ ಒಂದು ಒಗ್ಗಟ್ಟು ಅನ್ನುವಂಥ ಪ್ರಶ್ನೆಗೆ ತಥಾಕಥಿತವಾಗಿ ಇತಿಹಾಸದ ಉದ್ದಕ್ಕೂ ನಮಗೆ ಅದು ಭದ್ರವಾಗಿ ಕಾಣಿಸ್ಕೊಂಡಿಲ್ಲ. ಅದು ಪೋರ್ಚುಗೀಸರಿರ್ಬೋದು, ಡಚ್ಚರಿರ್ಬೋದು, ಅಥವಾ ಇಂಗ್ಲೀಷರಿರ್ಬೋದು, ಯಾರೇ ಕೂಡ ಈ ದೇಶದ ಮೇಲೆ ದಾಳಿ ಮಾಡಿದಾಗಲೂ ನಮ್ಮಲ್ಲಿ ಮೀರ್ ಸಾಧಕರು ಅತ್ಯಂತ ಮೊದಲಾಗಿ ಕಾಣಿಸ್ಕೊಂಡಿದ್ದಾರೆ. ಅದರ ಜೊತೆಗೆ ಆಸ್ಥಾನದಲ್ಲೇ ಇದ್ದಂಥ ಸ್ವಕೀಯರೇ ವಿರೋಧಿಗಳೊಟ್ಟಿಗೆ ಕೈ ಜೋಡಿಸಿ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮವನ್ನು ಮತ್ತು ಅಖಂಡ ಭಾರತವನ್ನು ನಿಷ್ಕ್ರಿಯಗೊಳಿಸಿದ್ದು, ಛಿದ್ರಗೊಳಿಸಿದ್ದು ಇತಿಹಾಸ. ಸಾಲ್ಕೋಡಿನ ಗೋಹತ್ಯೆ ಪ್ರಕರಣದಲ್ಲೂ ಕೂಡ ಕೇವಲ ಒಂದು ಕೋಮಿನ ಆರೋಪಿಗಳಷ್ಟೇ ಅಲ್ಲ, ಅಲ್ಲಿ ಇಬ್ಬರು ಹಿಂದೂಗಳು ಕೂಡ ಸೇರ್ಕೊಂಡಿದ್ದಾರೆ ಮತ್ತು ಪ್ರಾಯಶಃ ಅವರು ಸ್ಥಳೀಯರೇ ಆಗಿರ್ತಾರೆ. ಆ ಸ್ಥಳೀಯ ಚಲನವಲನಗಳನ್ನು ಇತ್ಯಾದಿಗಳನ್ನು ಅವರಿಗೆ ಒಂದು ಮಾಹಿತಿ ರೂಪದಲ್ಲಿ ಮುಟ್ಟಿಸಿ ಆಮೇಲೆ ಅವರು ಆಗಂತುಕರು ಅಲ್ಲಿ ಪ್ರವೇಶ ಮಾಡಲಿಕ್ಕೆ ಅವರೇ ಕಾರಣಭೂತರಾಗಿದ್ದಾರೆ ಅನ್ನೋದು ಬಹಳ ಭಯಾನಕವಾದ ಸತ್ಯ. ಇದನ್ನು ಇಡೀ ಗೋ ಸಂಪತ್ತನ್ನು ರಕ್ಷಿಸುವ ಗೋಪ್ರಿಯರ ಇಡೀ ಒಂದು ತಂಡ ಅಥವಾ ಹಿಂದುತ್ವವನ್ನು ಪ್ರತಿಪಾದಿಸುವ ಹಿಂದೂಗಳ ಸಮೂಹ, ಈ ಇಬ್ಬರು ಹಿಂದೂಗಳೇನಿದ್ದಾರೆ ಈ ಹತ್ಯೆಯ ಪ್ರಕರಣದಲ್ಲಿ, ಅವರನ್ನು ಇನ್ನುವರೆಗೆ ಬಂಧಿಸಲಾಗಿಲ್ಲ. ಬಂಧಿಸಿದ ಮೇಲೆ ಅಂಥ ಒಂದು ಮನೆಗಡುಕರ ಅಥವಾ ಹಿಂದೂ ವಿರೋಧಿಗಳ ಒಳಗಿದ್ದೇ ಈ ಥರದ ಕೃತ್ಯಗಳಿಗೆ ಇಂಬು ಕೊಡುವ ಪಟಿಂಗರನ್ನು, ದ್ರೋಹಿಗಳನ್ನು ಮೊದಲು ಗುರುತಿಸಿ ಅವರಿಗೆ ತಕ್ಕ ಶಾಸ್ತಿಯನ್ನು ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ನೀಡಬೇಕಾದಂಥ ತುರ್ತಿದೆ ಅಂತ ನಾನು ಭಾವಿಸ್ತೇನೆ. ಒಂದು. ಎರಡನೇದು, ಇದೇ ಫೈಜಲ್ ಅನ್ನುವಂಥ ಆರೋಪಿಗಳಲ್ಲಿ ಒಬ್ಬ ವಾಸಿಂ ಭಟ್ಕಳ್, ಮುಜಾಮಿಲ್, ತೌಫಿಕ್, ಫೈಜಲ್ ಹಾಗೂ ಇಬ್ಬರು ಹಿಂದೂಗಳು, ಇಷ್ಟು ಜನ ಸೇರಿ ಇಂಥ ಒಂದು ದಾರುಣವಾದ ಕೆಲಸವನ್ನು ಮಾಡಿದ್ದಾರೆ. ಇದರಲ್ಲಿ ಈಗ ಇಬ್ಬರ ಬಂಧನ ಆಗಿದೆ. ಒಂದು ಫೈಜಲ್ ಅವರ ಬಂಧನ ಆಗಿದೆ, ಇನ್ನೊಬ್ಬ ಸಹಾಯ ಮಾಡಿದಂಥ ತೌಫಿಕ್ ಅವರನ್ನು ಬಂಧಿಸಲಾಗಿದೆ. ಫೈಜಲ್ ಅವರನ್ನು ಕಾಸರಗೋಡಿನಲ್ಲಿ ಬಂಧಿಸಿದ ಪೊಲೀಸರು ಈ ಗೋಹತ್ಯೆಗೆ ಬಳಸಿದ ಮಾರಕಾಸ್ತ್ರಗಳನ್ನು ಎಲ್ಲಿ ಬಚ್ಚಿಟ್ಟಿದ್ರಿ ಅಂತ ಕೇಳಿದಾಗ ದುಗ್ಗೂರಿನ ಗುಡ್ಡಕ್ಕೆ ಅವನು ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಮಾರಕಾಸ್ತ್ರವನ್ನು ಪತ್ತೆ ಹಚ್ಚಲಾಗ್ತದೆ. ಅದೇ ಮಾರಕಾಸ್ತ್ರವನ್ನು ಇದೇ ಫೈಜಲ್ ಪೊಲೀಸರ ಮೇಲೆ ಬಳಸ್ತಾನೆ. ಮಾರಣಾಂತಿಕವಾಗಿ ಹಲ್ಲೆಗೊಳಗಾಗ್ತಾರೆ ಪೊಲೀಸರು. ಒಂದು ಒಬ್ಬ ಪೊಲೀಸ್ ಅಧಿಕಾರಿ, ಇಬ್ಬರು ಪೊಲೀಸರು. ಅವರನ್ನು ತಕ್ಷಣ ಹೊನ್ನಾವರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗ್ತದೆ. ಅವರು ಪ್ರಾಣಾಪಾಯದಿಂದ ಪಾಯ ಪಾರಾಗಿದ್ದಾರೆ. ಆದರೆ ಇದೇ ಸಂದರ್ಭದಲ್ಲಿ ಸ್ವರಕ್ಷಣೆ ಮತ್ತು ಆರೋಪಿಯನ್ನ ಹಿಡಿಯುವ ಪ್ರಯತ್ನದಲ್ಲಿ ಫೈಜಲ್ ಅವರ ಕಾಲಿಗೆ ಗುಂಡನ್ನು ಹೊಡೆಯಲಾಗಿದೆ. ಅವನನ್ನು ಕಾರವಾರದ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಇನ್ನೊಂದು ಭಯಾನಕವಾದಂಥ ಸುದ್ದಿ, ತನಿಖೆಯ ಹಂತದಲ್ಲಿ ಈ ಏನು ಫೈಜಲ್ ಅಥವಾ ವಾಸಿಂ ಅಥವಾ ತೌಫಿಕ್, ಮುಜಾಮಿಲ್ ಈ ತಂಡ ಮೊದಲು ಗೋವುಗಳ ಫೋಟೋವನ್ನು ತೆಗೀತದೆ. ಆ ನಂತರ ವಾಟ್ಸಪ್ಪಿಗೆ ಅದನ್ನು ಅಪ್ಲೋಡ್ ಮಾಡಲಾಗ್ತದೆ. ಇವರದೇ ಆದಂಥ ಒಂದು ವಾಟ್ಸಪ್ ಗ್ರೂಪ್ ಇದೆ, ಫೈಜಲ್ ಮತ್ತು ತೌಫಿಕ್ ಅವರದು ಒಂದು ವಾಟ್ಸಪ್ ಗ್ರೂಪ್ ಇದೆ. ಆ ನಂತರ ಅದರ ಕಡಿಯುವ ದೃಶ್ಯಗಳನ್ನು ವಾಟ್ಸಪ್ ಗ್ರೂಪಲ್ಲಿ ಹಂಚಲಾಗ್ತದೆ, ಮತ್ತು ಮಾಂಸವನ್ನು ಕೂಡ ಹಂಚಲಾಗ್ತದೆ. ಆ ಮೂಲಕ ಗಿರಾಕಿಗಳನ್ನು ಹಿಡಿದು ಯಾರ್ಯಾರಿಗೆ ಏನೇನು ಎಷ್ಟೆಷ್ಟು ಮಾಂಸ ಬೇಕು ಅನ್ನೋದನ್ನು ಆರ್ಡರ್ ತೆಗೆದುಕೊಂಡು ಫೋನ್ಪೇ ಮೂಲಕ ಇವರು ಮಾಂಸವನ್ನು ವಿಲೇವಾರಿ ಮಾಡ್ತಾ ಇದ್ರು ಅನ್ನೋದನ್ನು ಪೊಲೀಸ್ ತಂಡ ತನಿಖೆಯ ಮೂಲಕ ತಿಳಿದುಕೊಂಡಿದೆ. ಹಾಗಾದರೆ ಈ ಎಲ್ಲ ವಿವರಗಳನ್ನು ಇಟ್ಕೊಂಡು ನಮಗೆ ನೋಡಿದಾಗ ಇದೊಂದು ವೃತ್ತಿನಿರತ ಹತ್ಯೆಯ ಗ್ಯಾಂಗು.
ಇದು ಕೇವಲ ಸಾಲ್ಕೋಡು ಗ್ರಾಮದಲ್ಲಿ ಗಬ್ಬದ ಹಸುವನ್ನು ಕೊಂದದ್ದು ಮೊದಲ ಪ್ರಕರಣವೂ ಅಲ್ಲ, ಕೊನೆಯ ಪ್ರಕರಣವೂ ಅಲ್ಲ. ಈ ಹೊನ್ನಾವರ ತಾಲೂಕಿನ ಅಥವಾ ಉತ್ತರ ಕನ್ನಡದ ಜಿಲ್ಲೆಯಲ್ಲಿ ಪೂರ್ಣ ಮಟ್ಟದಲ್ಲಿ ಸಂಚರಿಸ್ತಾ ಇರುವಂಥ ಕೊಲೆಗಡುಕರ ಗುಂಪಿದು. ಅದಿಲ್ಲದೆ ಇದ್ರೆ ವಾಟ್ಸಪ್ ಗ್ರೂಪನ್ನು ಯಾಕೆ ಮಾಡ್ತಾರೆ ಅವರು? ವಾಟ್ಸಪ್ ಗ್ರೂಪನ್ನು ಮಾಡ್ತಾರೆ, ಅದರ ಮೂಲಕ ಅವರಿಗೆ ಬೇಕಾದಂಥ ಗಿರಾಕಿಗಳನ್ನು ಸಂಪಾದಿಸ್ಕೊಳ್ತಾರೆ ಮತ್ತು ಅಲ್ಲಿ ಫೋಟೋವನ್ನು ವಿಲಾವಣೆ ಮಾಡ್ತಾರೆ ಅಂತ. ಆದರೆ ಇದೊಂದು ವೃತ್ತಿನಿರತ ಗೋಹತ್ಯೆಯ ಗ್ಯಾಂಗ್ ಇದು. ಇದನ್ನು ಪೊಲೀಸರು ಗಂಭೀರವಾಗಿ ಗಮನಿಸಬೇಕು. ಪೊಲೀಸರು ಈವರೆಗೆ ಮಾಡಿದಂಥ ಕೆಲಸ ಇದೆಯಲ್ಲ, ಇಡೀ ರಾಜ್ಯದ ಮಟ್ಟದಲ್ಲಿ ಪೊಲೀಸ್ ಇಲಾಖೆಗೆ ಒಂದು ಮಾದರಿಯಾದ ಕೆಲಸ ಅಂತ ನಾನು ಭಾವಿಸ್ತೇನೆ. ಹಲವಾರು ಕಡೆ ಈಗ ನಂಜನಗೂಡಿನಲ್ಲಿ ಆ ಬಾಲಕ್ಕೆ ಏಟು ಹಾಕಿದ ಪ್ರಶ್ನೆ ಇರ್ಬೋದು, ಅಥವಾ ಇಲ್ಲಿ bengaluru ಇನಲ್ಲಿ ನಡೆದಂಥ ರುದ್ರ ಭೀಕರವಾದಂಥ ಹತ್ಯೆ ಇರ್ಬೋದು, ಗೋವಿಂದು ಕೆಚ್ಚಲು ಕತ್ತರಿಸಿದ ಘಟನೆ. ಇದಕ್ಕೆ ಈಗಾಗಲೇ ನಿರ್ಣಾಯಕವಾದಂಥ ಯಾವುದೇ ರೀತಿಯ ಆರೋಪಿಗಳನ್ನು ಬಂಧಿಸಿಲ್ಲ. ಜಮೀರ್ ಅಹಮದ್ ಅವರ ಕೃಪಕಟಾಕ್ಷದಲ್ಲಿ ಒಬ್ಬ ಮಾನಸಿಕ ಅಸ್ವಸ್ಥನನ್ನ ಮುಂದಿಟ್ಟು ಇಡೀ ಪ್ರಕರಣವನ್ನು ಮುಚ್ಚಿ ಹಾಕುವ ಕೆಲಸವನ್ನು ನಾವು ಮಾಡಲಾಗ್ತಾ ಇದೆ. ಅದರ ಮಧ್ಯೆ ಉತ್ತರ ಕನ್ನಡದ ಪೊಲೀಸರು ನಿಜವಾದ ಪೊಲೀಸ್ ಇಲಾಖೆಯ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ, ನಿಜವಾದ ಆರೋಪಿಗಳನ್ನು ಬಂಧಿಸಿದ್ದಾರೆ. ಸಾಲ್ಕೋಡಿನ ಒಂದು ಪ್ರಕರಣ ಅಲ್ಲ, ಮುಂದೆ ನಡೆಯುವ ಹಲವಾರು ಪ್ರಕರಣಕ್ಕೆ ಇವು ಪೊಲೀಸ್ ಇಲಾಖೆಯ ಈ ತನಿಖೆ ಮತ್ತು ಬಂಧನ ಬ್ರೇಕ್ ಹಾಕಿದೆ. ಹಿಂದೆ ಆದಂಥ ಹಲವಾರು ಗೋಹತ್ಯಾ ಪ್ರಕರಣಗಳನ್ನು ಅದರ ಇಡೀಯದಾದಂಥ ಅಖಾಡವನ್ನು ತೆರೆಯುವ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಮತ್ತೆ ಉತ್ತರ ಕನ್ನಡದಲ್ಲಿ ಮುಸ್ಲಿಮರು ಮತ್ತು ಹಿಂದೂಗಳ ಮಧ್ಯೆ ಮುಂದೆ ಘಟಿಸಬಹುದಾದಂಥ ಮತೀಯ ಗಲಭೆಯನ್ನ, ಧರ್ಮ ದಂಗಲ್ಲನ್ನ ಖಂಡಿತವಾಗಿಯೂ ಮುಸ್ಲಿ ಈ ಪೊಲೀಸ್ ಇಲಾಖೆಯ ತನಿಖೆ ಅದನ್ನು ನಿಷ್ಕ್ರಿಯಗೊಳಿಸಿದೆ, ತಡೆದಿದೆ. ಪಾರಸ್ಪರಿಕವಾದಂಥ ಅಪನಂಬಿಕೆ ಮತ್ತು ಗಾಳಿ ಸುದ್ದಿಗಳ ಮಧ್ಯೆ ಏನೇನೆಲ್ಲ ಆಗಬಹುದಾಗಿತ್ತೋ ಆ ಎಲ್ಲ ಅನಾಹುತಗಳನ್ನು ಉತ್ತರ ಕನ್ನಡದ ಪೊಲೀಸ್ ಇಲಾಖೆ ತಡೆದಿದೆ. ಹಾಗಾಗಿ ಪೊಲೀಸರ ಪ್ರಾಮಾಣಿಕತೆಯನ್ನು, ಪೊಲೀಸರ ಒಂದು ಕ್ಲಪ್ತತೆಯನ್ನು ಮತ್ತು ಅಷ್ಟೇ ಶೀಘ್ರವಾಗಿ ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದಾರೆ, ಉಳಿದ ಆರೋಪಿಗಳಿಗೆ ಶೋಧವನ್ನು ಮುಂದುವರಿಸಿದ್ದಾರೆ. ಇಲ್ಲಿ ನನಗೆ ಅನಿಸಿದ್ದೇನು, ಹಾಗಾದರೆ ಈ ಗೋಹತ್ಯಾ ಪ್ರಕರಣದ ಸಂದರ್ಭದಲ್ಲಿ ಇಡೀ ಮುಸ್ಲಿಂ ಸಮುದಾಯವನ್ನೇ ನಾವು ಆರೋಪಿಯ ಸ್ಥಾನದಲ್ಲಿ ನಿಲ್ಲಿಸಬೇಕೇ? ಈ ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇದೆ ಅಂತ ನಾನು ಭಾವಿಸಿದ್ದೇನೆ. ಹಾಗೆ ಭಾವಿಸುವುದು ನೂರಕ್ಕೆ ನೂರು ಸರಿಯಾದಂಥ ಕ್ರಮ ಅಲ್ಲ.
ನನ್ನ ಒಡನಾಟಕ್ಕೆ ಅಥವಾ ಆ ಊರಿನ ಹಲವಾರು ಜನಗಳ ಒಡನಾಟಕ್ಕೆ ಬಂದ ಹಾಗೆ ಬಹಳಷ್ಟು ಸಾತ್ವಿಕ ಮುಸ್ಲಿಮರು ನಮ್ಮ ಮಧ್ಯೆ ಬದುಕಿದ್ದಾರೆ. ಉತ್ತರ ಕನ್ನಡದಲ್ಲಿ ಭಟ್ಕಳ ಇತ್ತೀಚಿನ ದಿನಗಳಲ್ಲಿ ಯಾಸಿನ್ ಭಟ್ಕಳ ಇತ್ಯಾದಿ ಇತ್ಯಾದಿ ಅಂತಾರಾಷ್ಟ್ರೀಯ ಮಟ್ಟದ ಭಯೋತ್ಪಾದಕರಾಗಿ ಕಾಣಿಸಿಕೊಂಡ ನಂತರ ಮತ್ತೆ ರಾಜಕೀಯ ಕಾರಣದ ಮತ್ತು ರಾಜಕೀಯದ ಪಕ್ಷಗಳ ಆಟ ಆವುಟಗಳ ಮಧ್ಯೆ ಒಂದು ಸಾತ್ವಿಕವಾದಂಥ ಸ್ನೇಹ ಸಂಬಂಧವನ್ನು ಚಾರಿತ್ರಿಕವಾಗಿ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಹೊಂದಿದಂಥ ನೆಲೆಯನ್ನು ಭಟ್ಕಳ ಯಾವತ್ತೂ ಪಡೆದಿತ್ತು. ಆದರೆ ಈ ಎಪ್ಪತ್ತೈದು ವರ್ಷಗಳ ಒಟ್ಟು ರಾಜಕೀಯದ ಹಲವು ಮಜಲುಗಳಲ್ಲಿ ಭಟ್ಕಳ ಒಂದು ಉದ್ವಿಗ್ನ ಪರಿಸ್ಥಿತಿಯ ಅಟಂಬಾಂಬಾಗಿ ಕಾಣಿಸ್ಕೊಂಡಿದೆ. ಅದಕ್ಕೆ ರಾಜಕೀಯ ವ್ಯಕ್ತಿಗಳ ಕೊಡುಗೆ ಇದೆ, ಬಹಳಷ್ಟು ಬೇರೆ ಬೇರೆ ಸಾಧ್ಯತೆಗಳಿದೆ. ಇದರಿಂದ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಭಾವನಾತ್ಮಕವಾಗಿ ಅತ್ಯಂತ ನಯ ವಿನಯ ಮತ್ತು ಹೃದಯವಾಗಿದ್ದಂಥ ಸಂಬಂಧ ಅದು ಇನ್ನೂ ಯಾವತ್ತೂ ಬದಲಾಗಲಿಕ್ಕೆ ಸಾಧ್ಯವಿಲ್ಲ ಅನ್ನುವ ರೀತಿಯಲ್ಲಿ ಕತ್ತಿ ಕತ್ತಿಯನ್ನು ಕಟ್ಟಲಾಗಿದೆ, ದ್ವೇಷವನ್ನು ಕಟ್ಟಲಾಗಿದೆ, ರಕ್ತಪಾತಕ್ಕೆ ಮುಂದಾಗ್ತಾ ಇದ್ದಾರೆ. ಅದು ಒಂದು ಬಿಟ್ಟರೆ ನೀವು ಈ ಚಂದಾವರ, ಹೊನ್ನಾವರ ಅಥವಾ ವಲ್ಕಿ ಅಥವಾ ನಮ್ಮ ಗೇರ್ಸೊಪ್ಪ ಸೈಡು, ಇಲ್ಲಿ ಎಲ್ಲಿಯೂ ಕಾರವಾರ, ಕುಮಟ, ಬಡಾಳ, ಸಂತೆಗುಳಿ ಈ ಥರದ ಎಲ್ಲ ಪ್ರದೇಶಗಳನ್ನು ನೀವು ಗಮನಿಸಿದಾಗ ಇಲ್ಲಿ ಹಿಂದೂ ಮುಸ್ಲಿಮರ ಅನ್ಯೋನ್ಯತೆಯನ್ನೇ ನಾವು ಬಹಳಷ್ಟು ನೋಡ್ತೇವೆ. ಚಂದಾವರದಿಂದ ಬರುವ ಕಲಾಯಿ ಸಾಹೇಬರು ಅಂತಿದ್ರು ನಾವು ಸಣ್ಣಿರುವಾಗ. ಅವರು ನಮ್ಮೂರಲ್ಲೇ ಮನೆ ಮಾಡಿದರು. ಆ ಸಾಹೇಬರು ಯಾವ ರೀತಿಯಲ್ಲಿ ಹಿಂದೂ ಒಂದು ಸಂಸ್ಕೃತಿಯೊಟ್ಟಿಗೆ ಮಿಳಿತಗೊಂಡಿದ್ರು ಅಂತಂದರೆ, ಅವರು ಎಲ್ಲರ ಮನೆಯ ಒಬ್ಬ ಆಪತ್ತು ಬಂಧು ಆಗಿದ್ರು. ಏನೇ ಜಗಳ ದೊಂಬಿ ಆದರೂ ಅದನ್ನು ನಿರ್ಣಾಯಕ ಹಂತಕ್ಕೆ ತಂದು ನಿಲ್ಲಿಸುವ ಅದರ ಸಂಧಾನಕಾರರಾಗಿದ್ದರು. ಅವರ ಮಕ್ಕಳೀಗ ಮೆಟಲ್ ಸ್ಟಾಪ್ ಶಾಪನ್ನು ಇಟ್ಕೊಂಡಿದ್ದಾರೆ ಚಂದಾವರದಲ್ಲಿ. ನನ್ನ ಬಹಳ ಆತ್ಮೀಯರು. ಅವರು ಯಾವತ್ತೂ ಅವರು ಹಿಂದೂ ಮತ್ತು ಮುಸ್ಲಿಂ ಅಂತ ಪ್ರಭೇದವಾಗಿ ಭೇದ ಭಾವದಿಂದ ನೋಡಿದ ಜನಗಳೇ ಅಲ್ಲ. ಅವರದೇ ಮೆಟಲ್ ಶಾಪ್ನಿಂದಲೇ ನಾವು ಪೂಜಾ ಸಾಮಗ್ರಿಗಳನ್ನು ಇತ್ಯಾದಿಗಳನ್ನೆಲ್ಲವನ್ನೂ ಕೊಂಡೋಗ್ತೇವೆ. ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದರೆ, ಉತ್ತರ ಕನ್ನಡದ ಈ ಗೋಹತ್ಯೆಯ ಭೀಕರವಾದಂಥ ವಸ್ತುಸ್ಥಿತಿ ಮನಸ್ಸನ್ನು ಕೆಡಿಸಿದೆ. ಮುಸ್ಲಿಂ ಮತ್ತು ಹಿಂದೂಗಳ ಮಧ್ಯೆ ಒಂದು ಕಂದಕವನ್ನು ತಂದೊಡ್ಡಿದೆ. ಬಹಳ ಬೀಭತ್ಸವಾದಂಥ ಈ ಘಟನೆ ಕರುಳನ್ನೇ ಕಿವುಚಿದೆ. ಹಿಂದೂಗಳ ನಂಬಿಕೆಯನ್ನು, ನಮ್ಮ ಒಂದು ಕಾಮಧೇನುವನ್ನು ಅಥವಾ ನಮ್ಮ ಅಸ್ಮಿತೆಯನ್ನು, ನಮ್ಮ ಸನಾತನ ಧರ್ಮದ ಹೊಕ್ಕುಳು ಬಳ್ಳಿಯನ್ನೇ ಕತ್ತರಿಸುವ ಮಟ್ಟಕ್ಕೆ ಈ ದುಷ್ಟರು ಮುಂದಾದ್ರಲ್ಲ ಅನ್ನುವಂಥ ವ್ಯಾಕುಲತೆ, ವ್ಯಾಘ್ರತೆ, ಕೋಪ, ದ್ವೇಷ ಮತ್ತು ಅದನ್ನು ಪಟ್ಟು ಹಿಡಿದು ನಾವು ಅವರ ಮೇಲೆ ಮುಗಿಬೀಳಬೇಕು ಅನ್ನುವಂಥ ಒಂದು ಭಾವನಾತ್ಮಕವಾದಂಥ ಸಂಘರ್ಷಕ್ಕೆ ಆ ಪರಿಸರವನ್ನು ಒಡ್ಡಿದೆ.
ಆದರೆ ಒಂದು ನಾವು ನೆನಪಿಡಬೇಕು, ಗೋಹತ್ಯೆಯನ್ನ ಯಾವತ್ತೂ ನಾವು ಸಹಿಸುವ ಪ್ರಶ್ನೆಯೇ ಇಲ್ಲ. ಗೋರಕ್ಷಣೆಗೆ ಕಂಕಣಬದ್ಧತೆಯನ್ನು ತೊಟ್ಟಂತ ಹಿಂದೂ ಸಮುದಾಯ ಅಡಿಯ ಮುಂದಿಡೆ ಸ್ವರ್ಗ, ಅಡಿಯ ಹಿಂದಿಡೆ ನರಕ, ಆ ಪ್ರತಿಜ್ಞೆಯನ್ನು ಗೈ ಕೈಗೊಳ್ಳತಕ್ಕದ್ದು. ಇದೇ ಕವಲಕ್ಕಿಯಲ್ಲಿ ನಡೆಯುವಂಥ ಸಾಹಿತ್ಯ ಸಮ್ಮೇಳನಕ್ಕೆ ಕೂಡ ನಾನು ಹಿಂದಿನ ನನ್ನ ವಿಡಿಯೋದಲ್ಲೇ ನಾನು ಎಚ್ಚರಿಕೆಯನ್ನು ಕೊಟ್ಟಿದ್ದೇನೆ. ಒಂದು ಮಾನವೀಯತೆಯ ಹಿನ್ನೆಲೆ ಇಲ್ಲದೇ ಇದ್ದಂಥ, ಮಾನವೀಯ ಸಂಬಂಧಗಳ ಹಿನ್ನೆಲೆ ಇಲ್ಲದೇ ಇದ್ದಂಥ, ಬಹುತ್ವದಲ್ಲಿ ಏಕತ್ವವನ್ನು ಸ್ಥಾಪಿಸಬೇಕು ಅನ್ನುವಂಥ ಬೊಗಳೆ ಮಾತನ್ನಷ್ಟೇ ಇಟ್ಟುಕೊಂಡು ಹೊರಟಂಥ ಈ ಬುದ್ಧಿಜೀವಿಗಳು, ಎಡಚರು, ಕಾಂಗೀರ್ಗಳು, ಇವರಿಗೆಲ್ಲ ಒಂದು ಪಾಠ ಆಗಬೇಕು. ಏನು ಅಂತಂದರೆ, ಸಮಾಜದಲ್ಲಿ ಒಂದು ಸಂಯಮ, ಸಾತ್ವಿಕತೆ, ಮಾನವೀಯತೆ ನೆಲೆಗೊಂಡಾಗಲೇ ಸಾಹಿತ್ಯಕ್ಕೂ, ಕಲೆಗೂ, ಸಂಗೀತಕ್ಕೂ, ಸೃಜನಾತ್ಮಕ ವ್ಯವಸಾಯಕ್ಕೂ ಅದರದೇ ಆದಂಥ ಒಂದು ನೆಲೆ, ಬೆಲೆ, ಮೌಲ್ಯ ಅಂತಿರುತ್ತೆ. ನೀವು ಒಂದು ಕಡೆ ಸಾಹಿತ್ಯ ಸಮ್ಮೇಳನವನ್ನು ಅದ್ದೂರಿಯಾಗಿ ಮಾಡಬೇಕು ಅಂತ ಹೊರಡ್ತೀರಿ, ಇನ್ನೊಂದು ಕಡೆ ಗೋಹತ್ಯೆಯ ಬಗ್ಗೆ ದಿವ್ಯವಾದ ಮೌನವನ್ನು ತಾಳ್ತೀರಿ. ಇದು ನಿಮ್ಮ ಎಡಬಿಡಂಗಿತನ ಅಷ್ಟೇ ಅಲ್ಲ, ನಿಮ್ಮ ಕ್ರೌರ್ಯವನ್ನ, ನಿಮ್ಮ ಇಬ್ಬಂಗಿತನವನ್ನ, ಅಮಾನುಷತೆಯನ್ನ ಮತ್ತು ಮನುಷ್ಯತ್ವ ಮೀರಿದ ಒಂದು ನೆಲೆಯನ್ನ ಸೂಚಿಸ್ತದೆ ಅನ್ನೋದನ್ನು ಕೂಡ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ ನಾನು. ಇದರ ಅರ್ಥ ಹಿಂದೂ ಮುಸ್ಲಿಮರ ಸಂಘರ್ಷಕ್ಕೆ ಎಡೆ ಕೊಡಬೇಕು ಅಂತಲ್ಲ. ಯಾರು ಆರೋಪಿಗಳಿದ್ದಾರೋ, ಯಾರು ಅಪರಾಧಿಗಳಿದ್ದಾರೋ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಮತ್ತೆ ಮುಸ್ಲಿಂ ಸಮುದಾಯ ಸ್ವತಃ ಇಂಥ ಒಂದು ಕೊಲೆಗಡುಕರಿಗೆ ಯಾವತ್ತೂ ಅವರು ಪ್ರೋತ್ಸಾಹವನ್ನು ಕೊಡಕೂಡದು. ವಾಟ್ಸಪ್ ಗ್ರೂಪ್ನಲ್ಲಿ ಬಂದಂಥ ದನುವಿನ ಕೊಲೆಯನ್ನು, ಆ ಕೊಲೆಗಡುಕರು ಮಾಡುವಂಥ ಕೆಲಸವನ್ನು, ಅಥವಾ ಅವರು ತೋರಿಸುವಂಥ ಮಾಂಸದ ಫೋಟೋವನ್ನು ನೀವು ನೋಡಿ ಅಲ್ಲಿ ಗಿರಾಕಿಗಳ ರೂಪದಲ್ಲಿ ನೀವು ಅದನ್ನು ಬೈ ಮಾಡ್ತೀರಿ, ಕೊಂಡುಕೊಳ್ತೀರಿ ಅಂತ ಆದರೆ ನಿಮ್ಮಂಥ ಅಮಾನುಷರು ಇನ್ನೊಬ್ಬರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಸಮಾಜ ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಅದು ನೆಲೆಗೊಳ್ಳಬೇಕು ಅಂತಾದರೆ ಅದು ಕೇವಲ ಒಂದು ಧರ್ಮ, ಒಂದು ಮತದ ಮುಖೇನ ನಿಲ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಬದುಕುವುದಕ್ಕೆ ಸಮಾಜ ಅಂತ ಹೇಳುವುದು, ಸಮೂಹ ಅಂತ ಕರೆಯುವುದು. ಹಾಗಾಗಿ ಒಂದು ಧರ್ಮದ ಆತ್ಮನಂಬಿಕೆಯನ್ನ, ಒಂದು ಧರ್ಮದ ಆಚರಣೆಯ ಒಂದು ಹೊಕ್ಕುಳು ಬಳ್ಳಿಯನ್ನ, ಕಾಮಧೇನು ಅಂತ ಪೂಜಿಸುವಂತ ಒಂದು ನೆಲೆಯನ್ನ ನೀವು ಛಿದ್ರಗೊಳಿಸ್ತೀರಿ, ಧ್ವಂಸಗೊಳಿಸ್ತೀರಿ, ಅಂಥ ಪಾಪಿಗಳಿಗೆ ನೀವು ಪ್ರೋತ್ಸಾಹಿಸ್ತೀರಿ ಅಂತ ಆದರೆ ಇಡೀ ಸಮಾಜ ತಲೆ ತಗ್ಗಿಸಬೇಕಾಗಿದೆ. ಅಷ್ಟೇ ಅಲ್ಲ, ಅದು ಒಂದು ಆತ್ಮವಿಹೀನ ಸಮಾಜವಾಗಿ ಮುಂದೆ ನಿಲ್ತದೆ, ನೆನಪಿಡಿ. ಅದರಿಂದ ಸಾತ್ವಿಕವಾದಂಥ ಮುಸ್ಲಿಂ ಬಂಧುಗಳಿಗೆ ನಾನು ಹೇಳುವುದಿಷ್ಟೇ, ಈ ಕೊಲೆಗಡಕರನ್ನು ಕ್ಷಮಿಸಬೇಡಿ, ಈ ಕೊಲೆಗಡಕರಿಗೆ ಬೆಂಗಾವಲಾಗಿ ನಿಲ್ಲಬೇಡಿ.
ಅಥವಾ ಅಂಥ ಕೊಲೆಗಡುಕರು ಮಾಡಿದಂಥ ಅಥವಾ ತಂದಂಥ ಮಾಂಸವನ್ನು ನೀವು ಭಕ್ಷಿಸಬೇಡಿ, ನೀವು ಅದನ್ನು ಪ್ರೋತ್ಸಾಹಿಸಬೇಡಿ, ಅದನ್ನು ಕೊಂಡ್ಕೋಬೇಡಿ. ಒಂದು ವಾಟ್ಸಪ್ ಗ್ರೂಪನ್ನು ಮಾಡಿ ಇಂಥ ಹೇಯ ಕೆಲಸವನ್ನು ಈ ಪಟಿಂಗರು, ದುಷ್ಟರು, ಕೊಲೆಗಡುಕರು ಮಾಡ್ತಾರೆ ಅಂತಾದರೆ ಅವರನ್ನು ನೀವು ಸಮಾಜದಿಂದ ಹೊರಗಿಡತಕ್ಕದ್ದು. ಅದಿಲ್ಲದೆ ಇದ್ದರೆ ಬಹುಸಂಖ್ಯಾತರ ವಿಶ್ವಾಸವನ್ನು ಕಳ್ಕೊಳ್ತೀರಿ. ಬಹುಸಂಖ್ಯಾತರ ಇಡೀ ಸಾಮಾಜಿಕವಾದಂಥ ಒಂದು ಪರಿಸರದಲ್ಲಿ ನೀವು ಬದುಕನ್ನು ಬಹಳ ದುರ್ಬರವಾಗಿ ಬದುಕಬೇಕಾಗತ್ತೆ. ನೆನಪಿಡಿ, ಎಲ್ಲರೂ ಕೊಲೆಗಡುಕರು ಅಲ್ಲ, ಎಲ್ಲರೂ ಸಮಾಜ ವಿರೋಧಿಗಳಲ್ಲ, ಎಲ್ಲರೂ ಗೋಹತ್ಯೆಯ ಹಂತಕರಲ್ಲ. ಆ ಭಾವನೆ ಹಿಂದೂಗಳಿಗೆ ಇರಬಾರದು, ಇಲ್ಲ, ಇರಕೂಡದು. ನಾವು ಪರ್ಟಿಕ್ಯುಲರ್ ಆಗಿ ಯಾರನ್ನ ಟಾರ್ಗೆಟ್ ಮಾಡಬೇಕು, ಯಾರು ಕೊಲೆಗಡುಕರು, ಯಾರು ಹಿಂಸಾರತಿಗಳು, ಯಾರು ಹಿಂದೂಗಳ ನಂಬಿಕೆಗೆ ಏಟನ್ನು ಹಾಕ್ತಾ ಇದ್ದಾರೆ ಅಂಥವರನ್ನ ದೇಶದ್ರೋಹಿಗಳವರು, ಅವರು ಪಾಪಿಗಳು, ಪಾಖಂಡಿಗಳು, ಅವರನ್ನ ಹಿಡಿದು ಶಿಕ್ಷೆಗೆ ಒಳಪಡಿಸಬೇಕು. ಆ ಕೆಲಸವನ್ನು ಪೊಲೀಸ್ ಇಲಾಖೆ ಅತ್ಯಂತ ಜರೂರತ್ತಾಗಿ ಮಾಡಿದೆ, ಅತ್ಯಂತ ಕ್ಷಿಪ್ರವಾಗಿ ಮಾಡಿದೆ, ಪ್ರಾಮಾಣಿಕತೆಯಿಂದ ಮಾಡಿದೆ. ಉತ್ತರ ಕನ್ನಡದ ಪೊಲೀಸರ ಈ ಕಾರ್ಯಾಚರಣೆ ಇಡೀ ರಾಜ್ಯಕ್ಕಷ್ಟೇ ಅಲ್ಲ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಕೂಡ ಒಂದು ಎಚ್ಚರಿಕೆಯ ಗಂಟೆ ಮತ್ತು ಸಾತ್ವಿಕವಾದಂಥ ಒಂದು ಸೂಚನೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಬೇರೆ ಎಲ್ಲ ಕಡೆ ರಾಜಕೀಕರಣಗೊಳ್ತಾ ಇದೆ, ಯಾರೂ ಯಾವ ರೀತಿಯಲ್ಲೂ ನ್ಯಾಯಬದ್ಧವಾಗಿ ನಡೆದುಕೊಳ್ತಾ ಇಲ್ಲ. They are our brothers ಅಂತ ಅವರನ್ನು ರಕ್ಷಿಸುವ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಹಾಗಾಗಿ ಮುಸ್ಲಿಂ ಸಮುದಾಯ ಉತ್ತರ ಕನ್ನಡದ ಒಂದು ಸಾತ್ವಿಕವಾದಂಥ ಸಾವಯವವಾದಂಥ ಅನುಗಾಲದ ಸಂಬಂಧ ಏನಿತ್ತು ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ, ಆ ಸಂಬಂಧಕ್ಕೆ ಇವತ್ತು ಅತ್ಯಂತ ನಿರ್ಣಾಯಕವಾಗಿ ಬೆಂಕಿ ಬಿದ್ದಿದೆ, ನಿರ್ಣಾಯಕವಾಗಿ ಒಡೆದೋಗಿದೆ. ಹಾಲು ಒಮ್ಮೆ ಒಡೆದ ಮೇಲೆ ಅದನ್ನು ಮೊಸರು ಮಾಡಬಹುದೇ ಹೊರತು ಅದನ್ನು ಮೂಲ ಸ್ವರೂಪಕ್ಕೆ ತರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಪ್ರಾಕ್ಟಿಕಲ್ ಆದಂಥ ಅನುಭವ ಆದರೂ ಕೂಡ ಮಾನವೀಯ ಸಂಬಂಧದಲ್ಲಿ ಅದು ಹಾಲು ಮತ್ತೆ ಹಾಲಾಗೇ ಇರಬೇಕೇ ಹೊರತು ಹಾಲಾಹಲ ಆಗಬಾರದು. ಪೊಲೀಸರು ಅವರ ಕ ಕೆಲಸವನ್ನು ಇಷ್ಟು ಬಹಳ ಪ್ರಾಮಾಣಿಕವಾಗಿ ಮಾಡಿರೋದ್ರಿಂದ ಹಿಂದೂ ಸಮುದಾಯ ಕೂಡ ಸಂಯಮದಿಂದ ಪೊಲೀಸರಿಗೆ ಸಹಕರಿಸಬೇಕು. ಮತ್ತು ಇಂಥ ಘಟನೆ ಆಗದೇ ಇದ್ದ ಹಾಗೆ ನೋಡ್ಕೋಬೇಕು ಅಂತಾದರೆ ಹಿಂದೂ ಸಮುದಾಯ ಒಗ್ಗಟ್ಟಾಗಿರಬೇಕು, ಯುವಕರು ಅಲ್ಲಿ ಎಚ್ಚೆತ್ತುಕೊಳ್ಬೇಕು. ಬಿಂದು ಅವಧಾನಿ, ಆ ಹುಡುಗಿ, ಹೊನ್ನಾವರದ ಹುಡುಗಿ ಯಾವ ರೀತಿಯಲ್ಲಿ ಇವತ್ತು ಒಂದು ರೀಲ್ಸ್ಗಳ ಮಾಡುವ ಮೂಲಕ ಇಡೀ ಹಿಂದೂ ಧರ್ಮವನ್ನು, ಅದರ ಮೂಲ ತತ್ವವನ್ನು, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಕಾಮಧೇನುಗೆ ಇರಬಹುದಾದಂಥ ಮೌಲ್ಯ ಮತ್ತು ಮಾನ ಸಮ್ಮಾನವನ್ನು ಎತ್ತಿ ಹಿಡಿಯುವಂಥ ಒಂದು ಸೋಷಿಯಲ್ ಮೀಡಿಯಾದ ಕೆಲಸವನ್ನೇನು ಮಾಡಿದ್ದಾರೆ, ಆ ಮೂಲಕ ಅವರು ಯುವಕರಿಗೆ, ಯುವ ಸಮುದಾಯಕ್ಕೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು, ನಮ್ಮ ಇಡೀಯದಾದಂಥ ಅಸ್ಮಿತೆಯನ್ನು ಉಳಿಸ್ಕೊಳ್ಳೋದರ ಕಡೆ ನಾವು ಸಾಗಬೇಕು ಅನ್ನೋದನ್ನು.
ನಿನ್ನ ಮೂಕವೇದನೆ ಕೇಳುವವರಿಲ್ಲ, ಕಸಾಯಿಖಾನೆಗಟ್ಟುವವರೇ ಹೆಚ್ಚು ಇಲ್ಲೆಲ್ಲ. ನಿನ್ನ ರೋಧನೆಯ ಆ ದೇವರೇ ಬಲ್ಲ, ನಮ್ಮಂತೆ ಬದುಕುವ ಹಕ್ಕು ನಿನಗಿಲ್ಲವಲ್ಲ. ಜನ್ಮದಾತೆ ಕೇವಲ ತನ್ನ ಮಗುವಿಗೆ ಹಾಲುಣಿಸುತ್ತಾಳೆ, ಆದರೆ ಇಡೀ ಮನುಕುಲಕ್ಕೆ ತನ್ನೊಡಲ ಕ್ಷೀರಾಮೃತವನ್ನು ಉಣಬಡಿಸುವ ಏಕಮಾತ್ರ ದೇವತೆ ಎಂದರೆ ಗೋಮಾತೆ. ಗೋವಿನ ದೇಹದ ಕಣಕಣದಲ್ಲೂ ಮುಕ್ಕೋಟಿ ದೇವತೆಗಳು ನೆಲೆಸಿರುತ್ತಾರೆ ಎಂಬುದು ನಮ್ಮೆಲ್ಲರ ನಂಬಿಕೆ. ಹೌದು, ಗೋಮಾತೆ ಎಂದರೆ ದೇವರ ಪ್ರತ್ಯಕ್ಷ ರೂಪ. ಸರ್ವ ಸಮಸ್ಯೆಗಳಿಗೂ ಗೋಮಾತೆ ಪರಿಹಾರದಾತೆ. ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ಮೊನ್ನೆಯಷ್ಟೇ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಸಾಲ್ಕೋಡು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗರ್ಭಧರಿಸಿದ ಆಕಳನ್ನು ಕೊಂದು ಮೃತ ಆಕಳಿನ ಕಾಲು, ಕೋಡು ಹಾಗೂ ಅದರ ಗರ್ಭದಲ್ಲಿದ್ದ ಭ್ರೂಣಾವಸ್ಥೆಯ ಕರುವನ್ನು ಮಾತ್ರ ಸ್ಥಳದಲ್ಲಿ ಬಿಟ್ಟು ಆಕಳಿನ ಮಾಂಸವನ್ನು ಕೊಂಡೊಯ್ದ ಅಮಾನವೀಯ ಕೃತ್ಯ ನಡೆದಿದೆ. ಅಂತಹ ವ್ಯಾಘ್ರನಿಗೆ ಮಾತುಕೊಟ್ಟ ಪುಣ್ಯಕೋಟಿಯ ಒಡಲ ಬಸಿಯುವ ರಕ್ಕಸರನ್ನು ಹೆಡೆಮುರಿ ಕಟ್ಟಿ ಗೋ ಸಂರಕ್ಷಣೆ ಮಾಡುವುದು ನಮ್ಮ ನಿಮ್ಮೆಲ್ಲರ ಧರ್ಮ ಹಾಗೂ ಜವಾಬ್ದಾರಿ. ಗೋಮಾತೆಯನ್ನು ಸಂಹರಿಸುವವರ ವಿರುದ್ಧ ಹೋರಾಡಲೇಬೇಕು. ಗೋವುಗಳನ್ನು ಕದ್ದು ಕೊಂದು ತಿನ್ನುವ ಪಾಪಿಗಳಿಗೆ ಕಠಿಣ ಶಿಕ್ಷೆಯಾಗಬೇಕು. ಗೋವು ನೋವು ತಿಂದರೆ ಹೆತ್ತ ತಾಯಿ ನೋವುಂಡಂತೆ. ರಾಜ್ಯದಲ್ಲಿ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಲ್ಲಿದ್ದರೂ ಕೂಡ ಬಹಿರಂಗವಾಗಿಯೇ ಕಾಯ್ದೆಯನ್ನು ಉಲ್ಲಂಘನೆ ಮಾಡುತ್ತಿರುವುದು ಹಾಗೂ ಕಠಿಣ ಕ್ರಮ ಕೈಗೊಳ್ಳದಿರುವುದು ದುರಂತವೇ ಸರಿ. ಇಂತಹ ದುಷ್ಕೃತ್ಯಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇವೆ. ಇದಕ್ಕೆಲ್ಲ ಪರಿಹಾರ ಯಾವಾಗ?
ಹಾಗಾಗಿ ಉತ್ತರ ಕನ್ನಡದ ಸಾಲ್ಕೋಡಿನ ಈ ಘಟನೆ ಇನ್ನೊಂದು ಅನಾಹುತಕ್ಕೆ ಎಡೆಕೊಡದೇನೆ ಅಲ್ಲಿಗೆ ಅದು ಕೊನೆಗೊಳ್ಳಬೇಕು. ಅದರ ಜೊತೆ ಅಪರಾಧಿಗಳು ಯಾರ್ಯಾರಿದ್ದಾರೆ, ಆ ಹಿಂದೂಗಳು ಮುಸ್ಲಿಮರು ಸೇರಿಕೊಂಡು ಮಾಡಿದಂಥ ಈ ಘಟನೆಗೆ ಸಾಮಾಜಿಕವಾದಂಥ ಒಂದು ಬಹಿಷ್ಕೃತ ಮನಸ್ಸು, ನಾವು ಅವರ ವಿರುದ್ಧ ಕೆಲಸ ಮಾಡಬೇಕು. ಹಿಂದೂಗಳನ್ನು ಹಿಂದೂಗಳ ಒಳಗೆ ಇದ್ದುಕೊಂಡು ಹಿಂದೂ ಸಮಾಜದ ಆತ್ಮದೇವತೆಯ ಮೇಲೆ ನಡೆಯುವಂಥ ಈ ದುಷ್ಕೃತ್ಯಕ್ಕೆ ಯಾರು ಇಂಬು ಕೊಡ್ತಾರೋ ಅಂಥ ಪಟಿಂಗರನ್ನು, ಅಂಥ ಹಿಂದೂಗಳನ್ನು ಸಮಾಜದಿಂದ ದೂರ ಇಡುವಂಥ ಕೆಲಸ ಮಾಡಬೇಕು. ಮತ್ತು ಅವರನ್ನು ತಕ್ಕ ಶಿಕ್ಷೆಗೆ ಗುರಿ ಮಾಡೋದರ ಕಡೆ ನಾವು ಯೋಚನೆ ಮಾಡಬೇಕು. ನಮ್ಮನ್ನು ನಾವು ರಕ್ಷಿಸಿಕೊಳ್ಳದೇ ಇದ್ದರೆ ನಮಗೆ ಯಾವ ಸರ್ಕಾರವೂ ಯಾವ ಸೇ ಯಾವ ಒಂದು ರಕ್ಷಣಾತ್ಮಕ ಇಲಾಖೆಯು ನಮ್ಮನ್ನು ರಕ್ಷಿಸಲಾರದು. ನಮ್ಮ ಧರ್ಮವನ್ನು, ನಮ್ಮ ಅಸ್ಮಿತೆಯನ್ನು, ನಮ್ಮ ನಂಬಿಕೆಯನ್ನು, ನಮ್ಮ ಆಚಾರ ವಿಚಾರಗಳನ್ನು ನಾವೇ ರಕ್ಷಿಸ್ಕೋಬೇಕು ಅನ್ನೋದಕ್ಕೆ ಸಾಲ್ಕೋಡಿನ ಈ ಗವ್ ಇದು ಗರ್ಭಿಣಿ ಹಸುವಿನ ಬರ್ಬರ ಹತ್ಯೆ ನಮಗೆ ಎಚ್ಚರಿಕೆಯ ಗಂಟೆಯಾಗಿದೆ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.